ನಾಗಮಂಗಲ BCM ವಿದ್ಯಾರ್ಥಿ ನಿಲಯದಲ್ಲಿ ನಡೀತಾ ಇದೆಯಾ ಗೋಲ್ಮಾಲ್? ಮಕ್ಕಳ ಅನ್ನಕ್ಕೆ ಕನ್ನ ಹಾಕುತ್ತಿರುವ ಜೂನಿಯರ್ ವಾರ್ಡನ್ ಜಾವೇದ್. ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳಿಗೆ ಸಿಗ್ತಾ ಇಲ್ವಾ ಸರಿಯಾದ ಊಟ? ಹಾಗಾದ್ರೆ ಸರ್ಕಾರದಿಂದ ಬಿಸಿಎಂ ಇಲಾಖೆಗೆ ಬರುವ ಅನ್ನಭಾಗ್ಯ ಅಕ್ಕಿ ಎಲ್ಲಿಗೆ ಸೇರುತ್ತೆ? ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳ ಸಂಖ್ಯೆ ಎಷ್ಟು? ಇವರು ತೋರಿಸುತ್ತಿರುವ ಸಂಖ್ಯೆ ಎಷ್ಟು? ನಾಗಮಂಗಲ BCM ಇಲಾಖೆಯಲ್ಲಿ ಜೂನಿಯರ್ ವಾರ್ಡನ್ಗಳ ಆರ್ಭಟವೇ ಜಾಸ್ತಿಯಾಗಿದ್ಯಾ? ಇದಕ್ಕೆಲ್ಲ ಕಡಿಯ ಕಡಿವಾಣ ಹಾಕ್ತಾರಾ ನಾಗಮಂಗಲ ತಾಲೂಕಿನ ಕಲ್ಯಾಣ ಅಧಿಕಾರಿ ವೆಂಕಟೇಶ್? ಡಿ ದೇವರಾಜ್ ಅರಸು ಕಲ್ಯಾಣ ಇಲಾಖೆಯ ಒಂದು ಕರ್ಮ ಕಥೆ ಸದ್ಯದಲ್ಲೇ ವಿಸ್ತಾರವಾಗಿ ನಿಮ್ಮ ಮುಂದೆ. ವೀಕ್ಷಿಸಿ V6 Kannada ವಾಹಿನಿ.